ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಡೈಲಿ ಆನ್ಲೈನ್ ಅರ್ನಿಂಗ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಡೈಲಿ ಅಂದರೆ ಟೂ ಡೇಸು ತ್ರೀ ಡೇಸ್ ಒಂದು ಸಲ ತಿಳಿಸ್ಕೊಡ್ತಾ ಇದ್ದೆ. ಇವತ್ತು ಬಂದು ಆಫ್ಲೈನ್ ಅರ್ನಿಂಗ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆನ್ಲೈನ್ ಡ್ಯೂಟಿ ಯಾವುದೂ ಮಾಡ್ತಾಯಿಲ್ಲ. ಸೊ ಮೀಟ್ರ್ ಹಾಕ್ಕೊಂಡು ಗಾಡಿ ಓಡಿಸ್ತೀನಿ. ಎಷ್ಟು ಜನ ಕೈ ತೋರಿಸಿ ಗಾಡಿ ನಿಲ್ಲಿಸ್ತಾರೆ ಮತ್ತು ಒಂದು ದಿನದ್ದು ಆಫ್ಲೈನಲ್ಲಿ ಎಷ್ಟಾಗುತ್ತೆ ಅರ್ನಿಂಗ್ಸ್ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಕೆಲವರು ಕೇಳ್ತಾ ಇರ್ತಾರೆ, ಆಟೋದವರು ನೂರು ರೂಪಾಯಿ ಕೇಳ್ತಾರೆ, ಪಕ್ಕ ಪಕ್ಕದಲ್ಲಿದ್ದರೂ ಕೂಡ ಇನ್ನೂರು ಕೇಳ್ತಾರೆ, ಮುನ್ನೂರು ಕೇಳ್ತಾರೆ ನೈಟ್ ಹೊತ್ತು, ತುಂಬ ಮೋಸ ಅಂತ ಹೇಳ್ತಿರ್ತಾರೆ. ಅಷ್ಟು ನಿಜವಾಗ್ಲೂ ಕೇಳ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಕೇಳಲ್ಲ. ನಾನು ಎಷ್ಟಿದೆ ಲಿಮಿಟು ಅಷ್ಟೇ ಕೇಳೋದು. ನನ್ನ ಆನ್ಲೈನ್ದು ಕೈ ಬಾಡಿಗೆ ಬಂದರೂ ಕೂಡ ನಾನು ಆನ್ಲೈನ್ ಎಷ್ಟು ತೋರಿಸುತ್ತೋ ಅದಕ್ಕಿಂತ ಒಂದು ಹತ್ತು ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೇಳ್ತೀನಿ. ಕೊಟ್ಟಿಲ್ಲ ಅಂದರೆ ಅಷ್ಟೇ ಕೊಡಿ ಅಂತ ಕೇಳ್ಕೊಂಡು ಹೋಗ್ತೀನಿ. ಆನ್ಲೈನಲ್ಲೂ ಕೂಡ ಮೀಟ್ರ್ ಮೀಟ್ರ್ ಅಮೌಂಟೇ ಕೇಳೋದು ಆನ್ಲೈನಲ್ಲೂ ಕೂಡ. ಸೊ ಜಾಸ್ತಿ ಏನೂ ಕೇಳಲ್ಲ. ಸೊ ನೋಡೋಣ ಇವತ್ತು ಆಫ್ಲೈನ್ ಅರ್ನಿಂಗ್ಸಲ್ಲಿ ಎಷ್ಟಾಗುತ್ತೆ ಅರ್ನಿಂಗ್ಸ್ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ.
ಡ್ಯೂಟಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಹತ್ರ ಇದ್ದಿದ್ದು ಇನ್ನೂರ ಎಂಬತ್ತು ರೂಪಾಯಿ. ಅದರೆಲ್ಲ ನಾನು ಟಿಫನು ಮತ್ತು ಗ್ಯಾಸು ಎರಡನ್ನೂ ಮೇಂಟೈನ್ ಮಾಡಬೇಕಿತ್ತು. ಸೆವೆಂಟಿ ರುಪೀಸ್ಗೆ ಟಿಫನ್ ಆಯಿತು. ಇನ್ನು ಬಾಕಿ ಆಗಿದ್ದು ಇನ್ನೂರ ಹತ್ತು ರೂಪಾಯಿ. ಆ ಇನ್ನೂರ ಹತ್ತು ರೂಪಾಯಲ್ಲಿ ಗ್ಯಾಸ್ ಬಂಕಿಗೆ ಹೋಗಿ ಇನ್ನೂರು ಪ್ರೆಸರಲ್ಲಿ ಟೂ ಟೆನ್ಗೆ ಕರೆಕ್ಟಾಗಿ ನಿಲ್ಲಿಸಬೇಕಾಗಿತ್ತು. ಸೊ ನನ್ನ ಅದೃಷ್ಟಕ್ಕೆ ಇನ್ನೂರ ಹತ್ತಕ್ಕೆ ನಿಲ್ತು. ಸೊ ಎಲ್ಲೂ ಒಂದು ರೂಪಾಯಿ ಹೆಚ್ಚು ಕಡಿಮೆ ಆಗಲಿಲ್ಲ. ಅದಾದಮೇಲೆ ಹತ್ತು ನಿಮಿಷ ಹದಿನೈದು ನಿಮಿಷ ವೆಯ್ಟ್ ಮಾಡ್ತಾ ಓಡಾಡ್ತಾ ಇದ್ದೆ. ಒಂದು ಕೈ ಬಾಡಿಗೆ ಸಿಕ್ತು. ಮೀಟ್ರ್ ಹಾಕ್ಕೊಂಡು ಓಡಿಸ್ದೆ. ಐವತ್ತ್ಮೂರು ರೂಪಾಯಿ ಆಯಿತು ಲೋಕಲ್ಲು. ಅದು ಬಂದು ಗೊಟ್ಟಿಗೆರೆಯಿಂದ ಮೀನಾಕ್ಷಿ ಮಾಲಿತ್ತು. ಅದಾದಮೇಲೆ ಮತ್ತೆ ಮೀನಾಕ್ಷಿ ಮಾಲಿಂದ ಅರಕೆರೆಗೆ ಡ್ಯೂಟಿ ಬೀಳ್ತು. ಸೊ ಅದು ಮಿನಿಮಮ್ಮು ಮೂವತ್ತು ರೂಪಾಯಿ ಪೇ ಮಾಡಿದ್ರು. ಅದಾದಮೇಲೆ ಅರಕೆರೆಯಿಂದ ಜೆ ಪಿ ನಗರ ಮೆಟ್ರೋ ಸ್ಟೇಷನಿಗೆ ಬಂದೆ, ತೊಂಬತ್ತೈದು ರೂಪಾಯಿ ಸಿಕ್ತು. ಅಲ್ಲಿಂದ ಬಿ ಟಿ ಎಮ್ಮಲ್ಲಿರೋ ರಂಕಾ ಕಾಲೋನಿಗೆ ಬಂದೆ, ಒನ್ ಜೀರೋ ಏಯ್ಟ್ ಪೇ ಮಾಡಿದ್ರು ಕಸ್ಟಮರು.
ಆಫ್ಲೈನ್ ಡ್ಯೂಟಿಲಿ ಇನ್ನೂರ ಎಂಬತ್ತ್ಮೂರು ರೂಪಾಯಿ ಆಗೈತೆ. ಅದರಲ್ಲಿ ಮೂಸಂಬಿ ಜ್ಯೂಸು ನಲ್ವತ್ತು ರೂಪಾಯಿ ಮೈನಸ್ಸು, ಇನ್ನು ಇನ್ನೂರ ನಲ್ವತ್ತ್ಮೂರು.
ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಮೂಸಂಬಿ ಜ್ಯೂಸ್ ಕುಡಿದು ಫ್ರೆಶ್ ಆಗಿ, ಮತ್ತು ಅಲ್ಲಿ ಟೈಮ್ ಬಂದು ಒಂದು ಕಾಲು ಗಂಟೆ ಆಗೋಗಿತ್ತು. ಅಲ್ಲಿಂದ ಜಯನಗರ ಫೋರ್ತ್ ಬ್ಲಾಕಿಗೆ ಏಯ್ಟಿ ನೈನ್ ರುಪೀಸ್ಗೆ ಒಂದು ಬಾಡಿಗೆ ಹೊಡೆದೆ. ಮತ್ತು ಜಯನಗರದಿಂದ ಬನಶಂಕರಿಗೆ ಒಂದು ಸೆವೆಂಟಿ ಒನ್ ರುಪೀಸು ಡ್ಯೂಟಿ ಹೊಡೆದೆ. ಮತ್ತು ಅಲ್ಲೇ ಮಧ್ಯಾಹ್ನ ಟೈಮ್ ಆಗಿದ್ದರಿಂದ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಒನ್ ಅವರ್ ವೆಯ್ಟ್ ಮಾಡಿದೆ. ಸೊ ಆಮೇಲೆ ಒಂದು ಟೂ ಏಯ್ಟಿ ಸಿಕ್ಸ್ ರುಪೀಸು ಸುಂಕದಕಟ್ಟೆಗೆ ಒಂದು ಆರ್ಡ್ರ್ ಬೀಳ್ತು. ಸೊ ಅವ್ರನ್ನ ಕರ್ಕೊಂಡು ಅಲ್ಲೋಗಿ ಫ್ರೆಶ್ ಅಪ್ ಆಗಿ ಟೀ ಗೀ ಕುಡಿದು ಟೈಮ್ ನೋಡಿದ್ರೆ ಏಳು ಗಂಟೆ ಆಗೋಗಿತ್ತು. ಮತ್ತು ಅಲ್ಲಿಂದ ಬಾಡಿಗೆ ಎಲ್ಲ ನೋಡಿದೆ ಒಂದು ಹತ್ತು ನಿಮಿಷಕ್ಕೆ. ಅಲ್ಲಿಂದನೇ ಒಂದು ರಾಜಾಜಿನಗರಕ್ಕೆ ಬಂದೆ ಏಯ್ಟಿ ರುಪೀಸ್ ಬಾಡಿಗೆಗೆ. ಮತ್ತು ವೆಯ್ಟ್ ಮಾಡಿದೆ. ಮತ್ತು ಅಲ್ಲೇ ಇನ್ನೊಂದು ಲೋಕಲ್ ಬಾಡಿಗೆ ಸಿಕ್ತು ಮೂವತ್ತೆರಡು ರೂಪಾಯಿಗೆ ಮಿನಿಮಮ್ಮು. ಅದನ್ನು ಹೊಡೆದು ಮತ್ತು ಹತ್ತು ನಿಮಿಷ ವೆಯ್ಟ್ ಮಾಡಿದೆ. ರಾಜಾಜಿನಗರಿಂದ ಡೈರೆಕ್ಟು ಬನ್ನೇರುಘಟ್ಟ ರೋಡಿಗೆ ಎರಡು ಕಸ್ಟಮರ್ ಬಂದರು. ತುಂಬ ಖುಷಿ ಆಯಿತು, ಮನೆ ಕಡೆ ಡ್ಯೂಟಿ ಬೀಳ್ತಲ್ಲ ಅಂತ. ಸೊ ಸಮಯ ನೋಡಿದ್ರೆ ಒಂಬತ್ತು ಗಂಟೆ ಆಗೋಗಿತ್ತು. ಸೊ ನನ್ನ ಇವತ್ತಿನ ಆಫ್ಲೈನ್ ಡ್ಯೂಟಿಯ ಅರ್ನಿಂಗ್ಸ್ ಬಂದು ಟೋಟಲ್ಲು ಸಾವಿರದ ನಲವತ್ತ ಎರಡು ರೂಪಾಯಿ ಆಗಿದೆ. ಅದರಲ್ಲಿ ಗ್ಯಾಸ್ ಬಂದು ಇನ್ನೂರ ಹತ್ತು ರೂಪಾಯಿ, ಟಿಫನ್ನಿಗೆ ಬೆಳಿಗ್ಗೆ ಸೆವೆಂಟಿ ರುಪೀಸು, ಮತ್ತು ಮೂಸಂಬಿ ಜ್ಯೂಸಿಗೆ ನಲವತ್ತು ರೂಪಾಯಿ, ಟೀಗೆ ಹತ್ತು ರೂಪಾಯಿ, ಮತ್ತು ಮಧ್ಯಾಹ್ನದ ಲಂಚ್ಗೆ ಐವತ್ತು ರೂಪಾಯಿ. ಟೋಟಲ್ ಬಂದು ಮುನ್ನೂರ ಎಂಬತ್ತು ರೂಪಾಯಿ ಆಗಿದೆ. ಸೊ ನನ್ನ ಟೋಟಲ್ ಅರ್ನಿಂಗ್ಸು ಸಾವಿರದ ನಲವತ್ತ ಎರಡು ರೂಪಾಯಲ್ಲಿ ನನಗೆ ಉಳಿದಿದ್ದು ಆರುನೂರ ಅರವತ್ತೆರಡು ರೂಪಾಯಿ ಅಷ್ಟೇ. ಇದರಲ್ಲಿ ನಾನು ಮನೆ ಬಾಡಿಗೆ ಕಟ್ಕೊಂಡು, ಗಾಡಿ ಲೋನ್ ಕಟ್ಕೊಂಡು, ನನ್ನ ಪರ್ಸ್ನಲ್ ಖರ್ಚುಗಳೆಲ್ಲ ನೋಡ್ಕೊಂಡು ಹೋಗ್ತಾ ಹೋದರೆ ಆಟೋ ತಗೊಂಡು ಬೆಂಗಳೂರಲ್ಲಿ ಸಾಲ ಮಾಡ್ಕೊಂಡು ಜೀವನ ಮಾಡಬೇಕಾಗುತ್ತೆ. ಮೆಟ್ರೋ ಓಪನ್ ಆದರೆ ಅಂತೂ ಇನ್ನೂ ಇದ್ದದ್ಲಾಗ್ಬಿಡುತ್ತೆ. ಯಾವುದು ಲಾಂಗ್ ಬಾಡಿಗೆಗಳು ಯಾವುದು ಸಿಗಲ್ಲ. ಬರೀ ಮೂವತ್ತು ರೂಪಾಯಿ ಬಾಡಿಗೆಗಳು ಮಾತ್ರ ಬೆಳಗ್ಗೆಯಿಂದ ಸಂಜೆವರೆಗೂ ಹೊಡಿಬೇಕಾಗುತ್ತೆ. ನನ್ನ ಕೇಳೋದಾದರೆ ಆನ್ಲೈನ್ ಡ್ಯೂಟಿನೇ ಬೆಸ್ಟ್ ಅನ್ನಿಸ್ತಿದೆ. ನಿಮ್ಮ ಪ್ರಕಾರ ಯಾವ ಡ್ಯೂಟಿ ಬೆಸ್ಟು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much.